ನಮಸ್ತೆ ಗೆಳೆಯರೇ, welcome to Blank Paper Studio. ನಾನು ನಿಮ್ಮ ಮನೋಜ್. ಇವತ್ತಿನ ಎಪಿಸೋಡ್ನಲ್ಲಿ ನಾನು ನಿಮಗೆ ರಿವ್ಯೂ ಮಾಡ್ತಾ ಇರುವಂಥ ಸಿನಿಮಾ ವಿವೇಕ್ ಆತ್ರೇಯ ಅವರ ನಿರ್ದೇಶನದಲ್ಲಿ ನಾನಿ, ಪ್ರಿಯಾಂಕಾ ಮೋಹನ್, ಸಾಯಿ ಕುಮಾರ್, ಅಭಿರಾಮಿ, ಅದಿತಿ ಬಾಲನ್, ಮುರಳಿ ಶರ್ಮಾ ಇನ್ನು ಹಲವರು ನಟಿಸಿ ಈಗ ಥಿಯೇಟರ್ಸ್ನಲ್ಲಿ ರಿಲೀಸ್ ಆಗಿರುವಂತಹ ತೆಲುಗು ಸಿನಿಮಾ ಸರಿಪೋದ ಶನಿವಾರಂ. ಇನ್ನು ಈ ಸಿನಿಮಾದ ಕತೆ ಏನು ಅಂತ ಸಿಂಪಲ್ ಆಗಿ ಹೇಳೋದಾದ್ರೆ, ಸಿನಿಮಾದ ಆರಂಭದಲ್ಲಿ ನಾನಿ ಅವರ ಚೈಲ್ಡ್ಹುಡ್ ಲೈಫ್ನ ತೋರಿಸ್ತಾರೆ. ಆ ಒಂದು ಲೈಫಲ್ಲಿ ಅಪ್ಪ, ಅಮ್ಮ, ತಂಗಿ ಇರುವಂತಹ ಒಂದು ಸುಂದರ ಕುಟುಂಬ. ಆದರೆ ನಾನಿಗೆ ಒಂದು ಸಮಸ್ಯೆ ಇರುತ್ತೆ, ಅದು ಕೋಪ. ಯಾರು ಏನೇ ಹೇಳಿದ್ರು ಏನೇ ಮಾಡಿದ್ರು ಅದೇ ಸ್ಪಾಟಲ್ಲಿ ಅವ್ರಿಗೆ ವಾಪಸ್ ಕೊಡಬೇಕು. ಇದು ಆಗ ಮಾತ್ರ ನಾನಿಗೆ ಸಮಾಧಾನ ಆಗುತ್ತೆ. ಇವರು ಕೋಪ ಮಾಡಿಕೊಂಡು ಮಾಡ್ಕೊಳ್ಳುವಂತಹ ಒಂದಷ್ಟು ಅನಾಹುತಗಳಿಂದ ನಾನಿ ಅವರ ಫ್ಯಾಮ್ಲಿಗೆ ಒಂದಷ್ಟು ಸಮಸ್ಯೆಗಳು ಕೂಡ ಎದುರಾಗ್ತವೆ. ಹೇಗಾದರೂ ಮಾಡಿ ನಾನಿಯವರ ಕೋಪನ ಕಂಟ್ರೋಲ್ ಮಾಡಬೇಕು ಅನ್ನೋದು ಅಮ್ಮನ ಆಸೆ. ಅದರ ಪ್ರಕಾರ ಅಮ್ಮ ಒಂದು ಪ್ರಾಮಿಸನ್ನು ನಾನಿಯವರ ಕೈಯಿಂದ ಮಾಡಿಸ್ಕೊತಾರೆ. ಏನಂತ ಹೇಳಿದ್ರೆ, ವಾರಕ್ಕೆ ಆರು ದಿನ ನೀನು ಯಾರು ಏನೇ ಮಾಡಿದ್ರು, ನಿನ್ನನ್ನು ಏನೇ ಹೇಳಿದ್ರು, ಯಾರು ಬೈದರು ಹೊಡೆದ್ರು ನೀನು ರಿಯಾಕ್ಟ್ ಆಗಬಾರ್ದು, ಅಂದರೆ ಕೋಪ ಮಾಡ್ಕೋಬಾರ್ದು. ಏಳನೇ ದಿನ ನೀನು ಅವ್ರಿಗೆ ಮತ್ತೆ, ಅಂದರೆ ಸ್ಟಿಲ್ ನಿನಗೆ ಅವ್ರ ಮೇಲೆ ಕೋಪ ಇರುತ್ತೆ ಅಥವಾ ಕೋಪ ಮಾಡ್ಕೋಬೇಕು ಅಂತ ಅನಿಸಿದ್ರೆ ಆ ಏಳನೇ ದಿನ ನೀನು ಕೋಪ ಮಾಡಿಕೊಂಡು ನಿನ್ನ ಕೋಪನ ಕಡಿಮೆ ಮಾಡ್ಕೋಬೇಕು. ಆ ದಿನ ನಾನು ಮಾತಾಡಲ್ಲ, ಏನೂ ಹೇಳಲ್ಲ ಅಂತ ನಾನಿಯವರ ಅಮ್ಮ ಇವನ ಹತ್ರ ಪ್ರಾಮಿಸ್ ಮಾಡ್ಕೊತಾರೆ. ಅದೇ ಆ ದಿನಾನೇ ಶನಿವಾರ. ಕಟ್ ಮಾಡಿದ್ರೆ ಪ್ರೆಸೆಂಟಿಗೆ ಬರ್ತೀವಿ. ಪ್ರೆಸೆಂಟಲ್ಲಿ ನಾನಿಯವರು ಒಂದು ಎಲ್ ಐ ಸಿ ಏಜೆಂಟಾಗಿ ಕೆಲಸ ಮಾಡ್ತಿರ್ತಾರೆ. ಇವರ ಜೀವನದಲ್ಲಿ ಅಚಾನಕ್ಕಾಗಿ ಬರೋ ಅಂಥವ್ರೆ corrupt inspector S J Surya ಅವರು. ಇವ್ರು ಬಂದ ಮೇಲೆ ನಾನಿಯವರ ಲೈಫಲ್ಲಿ ಮತ್ತಷ್ಟು ಕೋಪ ಹೆಚ್ಚಾಗುತ್ತೆ. ಆ ಒಂದು ಸಂದರ್ಭದಲ್ಲಿ ಅಮ್ಮ ಕೊಟ್ಟಿದ್ದಂತಹ ಆ ಒಂದು ಪ್ರಾಮಿಸ್ ಏನಿದೆ ಅದನ್ನು ಕಾಪಾಡ್ಕೊಂಡ್ರ ಅಥವಾ ಇವರು ಕೋಪನ ಕಂಟ್ರೋಲ್ ಮಾಡೋಕ್ಕೆ ಇವ್ರ ಕೈಲಿ ಆಗಲಿಲ್ವಾ, ಇದೆಲ್ಲ ತಿಳ್ಕೊಬೇಕು ಅಂದರೆ ಖಂಡಿತ ನೀವು ಈ ಸಿನಿಮಾನ ಥಿಯೇಟರ್ಸ್ನಲ್ಲೇ ನೋಡಬೇಕು. ಈ ಸಿನಿಮಾದಲ್ಲಿ ನನಗೆ ಕೆಲವೊಂದು ಕಾಮಿಡಿ ಸೀನ್ಸ್ಗಳು ಬಹಳ ಮಜಾ ಕೊಡ್ತು. ಅದರಲ್ಲೂ ಎಸ್ ಜೆ ಸೂರ್ಯ ಮತ್ತು ಮುರಳಿ ಶರ್ಮಾ ಇವರ ಈ ಇಬ್ಬರ ನಡುವೆ ಇದ್ದಂತಹ ಸೀನ್ಸ್ಗಳೇನಿದೆ ಅದು ಬಹಳ ಚೆನ್ನಾಗಿತ್ತು. ಅದರಲ್ಲೂ ಕಾಫಿ, ಟೀ ಮತ್ತು ವಾಟರ್ ಬಾಟಲ್ ಆ ಸೀನ್ ಆಗಿರ್ಬೋದು, ಹಾಗೆ ಮುರಳಿ ಶರ್ಮಾ ಅವರು ನನ್ನ ತಮ್ಮನನ್ನು ಕಾಪಾಡ್ದ ಅನ್ನೋ ಒಂದು ಆ ಸೀನ್ ಆಗಿರ್ಬೋದು. ಎರಡು ಸೀನ್ಗಳು ಕೂಡ ಬಹಳ ಮಜಾ ಕೊಡ್ತು. ಹಾಗೆ ಈ ಸಿನಿಮಾದಲ್ಲಿ ಡೈಲಾಗ್ಸ್ ಕೂಡ ಅಲ್ಲಲ್ಲಿ ಮಜಾ ಕೊಡ್ತಾ ಹೋಗುತ್ತೆ. ಅದರಲ್ಲೂ ಸಾಯಿ ಕುಮಾರ್ ಅವರ ಟೈಮಿಂಗ್ ಡೈಲಾಗ್ಸ್ ಏನಿದೆ ಅದು ಸಖತ್ತಾಗಿತ್ತು. ತನ್ನಿಂದ ಕುಟುಂಬಕ್ಕೆ ತೊಂದರೆ ಆಗ್ತಿದೆ, ಪ್ರಿಯಾಂಕಾ ಮೋಹನ್ ಅವರಿಗೆ ತೊಂದರೆ ಆಗ್ತಿದೆ, ಈ ಒಂದು ಸಿಚುವೇಶನ್ಗಳಾಗಿರ್ಬೋದು. ಹಾಗೆ ಏರಿಯಾದಲ್ಲಿ ಇರುವಂತಹ ಜನರನ್ನು ಎಸ್ ಜೆ ಸೂರ್ಯ ಅವರು ಹೊಡಿತಿರುವಾಗ ಈ ಒಂದು ಘಟನೆಗೆ ನಾನೇ ಕಾರಣ ಅನ್ನುವಂಥ ಸಿಚುವೇಶನ್ಗಳಾಗಿರ್ಬೋದು. ಈ ಎರಡು ಸಿಚುವೇಶನ್ಗಳಲ್ಲೂ ಕೂಡ ನಾನಿ ಅವರ ಪರ್ಫಾರ್ಮೆನ್ಸ್ the best ಆಗಿತ್ತು ಅಂತಲೇ ಹೇಳಬೇಕು. ಹಾಗೆ ತನ್ನನ್ನು ಹೊಡೆದು ತನ್ನ ಮುಖಾನ ಸ್ಕ್ರ್ಯಾಪ್ ಮಾಡಿರೋನ್ನ ಹೇಗಾದರೂ ಮಾಡಿ ಹುಡುಕಬೇಕು, ಅಲ್ಲಿವರೆಗೂ ನಾನು ನಿದ್ದೆ ಮಾಡಲ್ಲ ಅನ್ನೋ ಅಂಥ ಆ ಒಂದು ಫ್ರಸ್ಟ್ರೇಷನ್ನು, ಹಾಗೆ ಕ್ಲೈಮ್ಯಾಕ್ಸ್ನಲ್ಲಿ ಸಾಯಿ ಕುಮಾರ್ ಜೊತೆ ಕುತ್ಕೊಂಡು ಮಾತಾಡುವಂತಹ ಆ ಒಂದು ಸೀನು, ಈ ಎರಡರಲ್ಲೂ ಕೂಡ ಎಸ್ ಜೆ ಸೂರ್ಯ ಅವರು ಬೆಸ್ಟ್ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದಾರೆ ಅಂತಲೇ ಹೇಳಬೇಕು. ಡಾಕ್ಟರ್ ಆದಮೇಲೆ ಪ್ರಿಯಾಂಕಾ ಮೋಹನ್ ಅವರಿಗೆ ಒಂದು ಒಳ್ಳೆಯ ಪಾತ್ರ ಈ ಸಿನಿಮಾದಲ್ಲಿ ಸಿಕ್ಕಿದೆ. ಅವರು ಅದನ್ನು ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ ಅಂತಲೇ ಹೇಳಬೇಕು. ಹಾಗೆ ಅವರು ಸ್ಕ್ರೀನಲ್ಲಿ ನೋಡೋದಕ್ಕೆ ತುಂಬ ಮುದ್ದಾಗಿ ಕಾಣಿಸ್ತಾರೆ. ಇನ್ನು ಈ ಸಿನಿಮಾದಲ್ಲಿ ಆ್ಯಕ್ಷನ್ ಕೂಡ ತುಂಬ ಚೆನ್ನಾಗಿತ್ತು. ಅದರಲ್ಲೂ ಮನೆಯಲ್ಲಿ ನಡೆಯುವಂತಹ ಆ ಒಂದು ಫೈಟ್ ಏನಿದೆ ಅದು ಬಹಳ ಚೆನ್ನಾಗಿತ್ತು. ಅದರ ಕೊರಿಯೋಗ್ರಫಿ ಕೂಡ ತುಂಬಾ ಸ್ಟೈಲಿಶ್ ಆಗಿ ಇತ್ತು ಅಂತ ಹೇಳ್ಬೋದು. ಉಳಿದಂತೆ ಇನ್ನು ಟೆಕ್ನಿಕಲ್ ಆಗಿ ಹೇಳೋದಾದರೆ ಮುರಳಿ ಜಿ ಅವರ ಕ್ಯಾಮ್ರಾ ವರ್ಕ್ ಏನಿದೆ ಅದು ಚೆನ್ನಾಗಿತ್ತು. ಜೇಕ್ಸ್ ಬಿಜಯ್ ಅವರ ಮ್ಯೂಸಿಕ್ ಆಗಿರ್ಬೋದು, ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರ್ಬೋದು, ಎಲ್ಲವೂ ಚೆನ್ನಾಗಿತ್ತು. ಕಾರ್ತಿಕ ಅವರ ಎಡಿಟಿಂಗ್ ಕೂಡ ಚೆನ್ನಾಗಿತ್ತು. ಪ್ರೊಡಕ್ಷನ್ ಡಿಸೈನ್, ಅದು ಬಿಟ್ಟರೆ ಸಿ ಜಿ ವರ್ಕ್ ಆಗಿರ್ಬೋದು, ಎಲ್ಲವೂ ಸಿನಿಮಾಗೆ ಏನೇನು ಬೇಕಿತ್ತು ಎಲ್ಲವೂ ನೀಟಾಗೇ ಇತ್ತು ಅಂತ ಹೇಳಬೇಕು. ಇನ್ನು ಈ ಸಿನಿಮಾಗೆ ತೊಂದರೆ ಆಗಿರುವಂತಹ ವಿಷಯಗಳ ಬಗ್ಗೆ ಮಾತಾಡೋದಾದರೆ ಖಂಡಿತವಾಗ್ಲೂ ಈ ಸಿನಿಮಾದ ಕತೆ ಮತ್ತು ಚಿತ್ರಕಥೆ ಅಂತಲೇ ಹೇಳಬೇಕು. ನಾನಿಗೆ ಇರುವಂತಹ ಕ್ಯಾರೆಕ್ಟರೈಸೇಷನ್ ಏನಿದೆ ಅದನ್ನೇ ಇವರು ಕಥೆಯನ್ನಾಗಿ ಎರಡು ಗಂಟೆ ಐವತ್ತು ನಿಮಿಷ ಹೇಳ್ತಿದ್ದಾರೆ. ಸರಿ, ಕತೆ ಓಕೆ, ಚಿತ್ರಕಥೆ ಆದರೂ ಈ ಸಿನಿಮಾದಲ್ಲಿ ಇಂಟ್ರೆಸ್ಟಿಂಗ್ ಆಗಿತ್ತ ಅಂತ ಕೇಳಿದ್ರೆ ಖಂಡಿತ ಇಲ್ಲ. ಇದು ಹೀರೋ ಮತ್ತು ವಿಲನ್ ನಡುವೆ ನಡೆಯುವಂತಹ ಒಂದು ಕ್ಯಾಟ್ ಅಂಡ್ ಮೌಸ್ ಗೇಮು. ನೋಡುವಂಥ ಪ್ರೇಕ್ಷಕನಿಗೆ ಗೊತ್ತಿರುತ್ತೆ ಕೊನೆಗೆ ಹೀರೋನೇ ಗೆಲ್ತಾನೆ ಅಂತ. ಆದರೆ ಅವನು ಹೇಗೆ ಗೆಲ್ತಾನೆ ಅನ್ನೋದನ್ನ ಇವರು ಇಂಟ್ರೆಸ್ಟಿಂಗ್ ಆಗಿ ತೋರಿಸ್ಬೇಕಿತ್ತು. ಆದರೆ ಇವರು ಅದನ್ನು ಮಾಡಿಲ್ಲ. ತುಂಬಾನೇ ಬೇಸಿಕ್ ಆಗಿರುವಂತಹ ಪ್ರೆಡಿಕ್ಟಬಲ್ ರೈಟಿಂಗ್ ಈ ಸಿನಿಮಾದಲ್ಲಿದೆ. ಹಾಗಾಗಿ ಸಿನಿಮಾ ನೋಡುವಾಗ ನಾವು ಕನೆಕ್ಟ್ ಆಗೋಕೆ ಕಷ್ಟ ಆಗುತ್ತೆ. ಹೀರೋ ಮತ್ತು ವಿಲನ್ ನಡುವೆ ನಡೆಯುವಂತಹ ಕ್ಯಾಟ್ ಅಂಡ್ ಮೌಸ್ ಗೇಮ್ ಏನಿದೆ ಅದರಲ್ಲಿ ಹೀರೋಗೆ ಅಥವಾ ಹೀರೋ ಸುತ್ತಮುತ್ತ ಇರೋರಿಗೆ ತೊಂದರೆ ಆದರೆ, ವಿಲನಿಂದ ತೊಂದರೆ ಆದರೆ ಆ ಒಂದು ಗೇಮ್ ನೋಡೋಕ್ಕೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಆದರೆ ಇಲ್ಲಿ ಆಗಿರೋ ಸಮಸ್ಯೆನೇ ಬೇರೆ. ವಿಲನ್ ಎಸ್ ಜೆ ಸೂರ್ಯ ಏನಿದ್ದಾರೆ ಅವ್ರಿಗೆ ಅವ್ರ ಅಣ್ಣ ಮುರಳಿ ಶರ್ಮಾ ಜೊತೆ ಪ್ರಾಬ್ಲಮ್ಮು, ಹಾಗೆ ಎಸ್ ಜೆ ಸೂರ್ಯಗೆ ಏರಿಯಾದಲ್ಲಿ ಇರುವಂತಹ ಒಂದು ಸ್ಲಮ್ಮು, ಆ ಸ್ಲಮ್ಮು ಜನರ ಜೊತೆ ಪ್ರಾಬ್ಲಮ್ಮು. ಆದರೆ ಹೀರೋ ಏನಿದ್ದಾರೆ ಮುರಳಿ ಶರ್ಮಾ ಅವ್ರ ಜೊತೆಗೆ ಕನೆಕ್ಷನ್ ಇಲ್ಲ, ಮುರಳಿ ಶರ್ಮಾ ಜೊತೆ ಯಾವುದೇ ಬಾಂಡಿಂಗ್ ಇಲ್ಲ. ಹಾಗೆ ಆ ಸ್ಲಮ್ ಜನರ ಜೊತೆ ಕನೆಕ್ಷನ್ ಇಲ್ಲ, ಆ ಸ್ಲಮ್ ಸ ಜನರ ಜೊತೆ ಯಾವುದೇ ಬಾಂಡಿಂಗ್ ಇಲ್ಲ. ವಾಲಂಟಿಯರ್ ಆಗಿ ಹೀರೋ ಏನಿದ್ದಾರೆ ಎಸ್ ಜೆ ಸೂರ್ಯ ಅವರ ಲೈಫಲ್ಲಿ ಇವರೇ ವಾಲಂಟಿಯರ್ ಆಗಿ ಎಂಟ್ರಿ ಕೊಡ್ತಾರೆ. ಹಾಗಾಗಿ ಯಾವುದೇ ಎಮೋಷನ್ ಆಗಿರ್ಬೋದು ಅಥವಾ ಗೇಮ್ ಆಗಿರ್ಬೋದು ನೋಡೋವಂಥ ಪ್ರೇಕ್ಷಕ ನಮಗೆ ಎಲ್ಲೂ ಕೂಡ ಕನೆಕ್ಟ್ ಆಗಲ್ಲ. ಇದು ಈ ಸಿನಿಮಾದ ರೈಟಿಂಗ್ನಲ್ಲಿ ಇರೋವಂತಹ ಪ್ರಾಬ್ಲಮ್ಮು. ಇನ್ನು ಈ ಸಿನಿಮಾದ ಟೀಮ್ ಏನಿದೆ ಲಾಜಿಕ್ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ. ಲಾಜಿಕ್ಗೂ ಸಿನಿಮಾಗೂ ಸಂಬಂಧನೇ ಇಲ್ಲ. ಭಯಂಕರ ಲಾಜಿಕ್ ಮಿಸ್ಟೇಕ್ಸ್ಗಳು ಈ ಸಿನಿಮಾದಲ್ಲಿ ಇದೆ. ಫಾರ್ ಎಕ್ಸಾಂಪಲ್ ಒಂದು ಸೀನ್ ನಿಮ್ಗೆ ಹೇಳ್ತೀನಿ.
ಎಸ್ ಜೆ ಸೂರ್ಯ ಅವರು ಏನಿದ್ದಾರೆ, ಒಂದು ಸ್ಲಮ್ ಇರುತ್ತೆ, ಆ ಸ್ಲಮ್ಮಲ್ಲಿ ಇರುವಂತಹ ಜನ ಅವ್ರಿಗೆ ಭಾಳ ತೊಂದರೆ ಕೊಡ್ತಾ ಇರ್ತಾರೆ, ಹೊಡಿತಾ ಇರ್ತಾರೆ, ಬಡಿತಾ ಇರ್ತಾರೆ. ಯಾವ ರೇಂಜ್ಗೆ ಅಂದರೆ ಕೊಲೆ ಮಾಡೋಕ್ಕೂ ಹೊರಟೋಗ್ತಾರೆ. ಆದರೂ ಕೂಡ ಆ ಜನರು ಏನಿರ್ತಾರೆ, ಎಸ್ ಜೆ ಸೂರ್ಯ ಅವ್ರನ್ನ ನೋಡಿ ಭಯ ಬೀಳ್ತಿರ್ತಾರೆ. ಅವ್ರು ಬಂದರೆ ಸಾಕು ಮನೆ ಒಳಗಡೆ ಹೋಗಿ ಬಾಗಿಲನ್ನ ಹಾಕ್ಕೊತಾರೆ. ಅಲ್ಲ, ನಾನು ಕೇಳೋದಷ್ಟೇ, ಈ ಸಿನಿಮಾದ ಕತೆ ಏನು ಎಪ್ಪತ್ತು ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತರಲ್ಲಿ ನಡೀತಾ ಇದೆ, ನಡೀತಾ ಇರೋದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಈ ಥರ ಮಾಡ್ತಿದ್ದಾನೆ ಅಂತ ಹೇಳಿ ಯಾವನಾದರೂ ಒಬ್ಬ ಒಂದು ವಿಡಿಯೋ ರೆಕಾರ್ಡನ್ನು ಮಾಡಿ ಸೋಷಿಯಲ್ ಮೀಡ್ಯಾದಲ್ಲಿ ಬಿಟ್ಟರೆ ಆ ಒಂದು ಇನ್ಸ್ಪೆಕ್ಟ್ರ್ ಏನಿದ್ದಾನೆ ಅವನಿಗೆ ಆಗುವಂತಹ ಪ್ರಾಬ್ಲಮ್ಮು ಬೇರೆ ಲೆವೆಲಾಗೇ ಇರುತ್ತೆ. ಆದರೆ ಈ ಸಿನಿಮಾ ತಂಡದವರು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ. ಇದು ಜಸ್ಟ್ ಎಕ್ಸಾಂಪಲ್ ಅಷ್ಟೇ. ಈ ರೀತಿಯ ಹಲವಾರು ಲಾಜಿಕ್ ಲೂಪ್ ಹೋಲ್ಸ್ಗಳು ಈ ಸಿನಿಮಾದಲ್ಲಿ ಇದೆ. ಇದು ಕೂಡ ಈ ಸಿನಿಮಾಗೆ ಮೇಜರ್ ಡಿಸಪಾಯಿಂಟ್ ಅಂತಲೇ ಹೇಳಬೇಕು. ಪಬ್ನಲ್ಲಿ ನಡೆಯುವಂಥ ಆ ಒಂದು ಫೈಟು, ಅದರಲ್ಲಿ ಹತ್ತು ನಿಮಿಷ ಗಡಿಯಾರ ಫಾಸ್ಟ್ ಆಗಿದೆ ಅನ್ನುವಂತಹ ಆ ಒಂದು ಸೀನ್ ಆಗಿರ್ಬೋದು. ಹನ್ನೆರಡು ಗಂಟೆ ಆಯಿತು ಅಂದರೆ ನಾನು ಯಾರನ್ನೂ ಹೊಡೆಯಲ್ಲ ಅನ್ನುವಂತಹ ಹೀರೋ ಲಾಜಿಕ್ ಆಗಿರ್ಬೋದು. ಎಲ್ಲವೂ ಲಾಜಿಕ್ ಲೂಪ್ ಹೋಲ್ನ ಪರಮಾವಧಿ ಅಂತಲೇ ಹೇಳಬೇಕು. ಒಟ್ಟಾರೆ ಹೇಳೋದಾದರೆ ಒಂದು ಒಳ್ಳೆ ಟೆಕ್ನಿಕಲಿ ಸ್ಟ್ರಾಂಗ್ ಆಗಿರುವಂತಹ ಸಿನಿಮಾ ಕತೆ ಮತ್ತು ಚಿತ್ರಕಥೆಯಲ್ಲಿ ಇಂಟ್ರೆಸ್ಟಿಂಗ್ ಆಗಿ ಹೇಳೋದನ್ನು ಖಂಡಿತ ಎಡವಿದ್ದಾರೆ ಅಂತಲೇ ಹೇಳಬೇಕು. ಈ ಸಿನಿಮಾಗೆ ಬ್ಲ್ಯಾಂಕ್ ಪೇಪರ್ ಕಡೆ ವತಿಯಿಂದ ಕೊಡ್ತಾ ಇರೋಂಥ rating four out of ten. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರಿದೇನೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸಿನಿಮಾದ ರಿವ್ಯೂ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all.